ಚಳಿಗಾಲದ ಅಧಿವೇಶನದಲ್ಲಿ ಭಾಗಿಯಾಗೋದಕ್ಕೆ ಶಾಸಕರ ಡಿಮ್ಯಾಂಡ್. ಪ್ರತಿಷ್ಠಿತ ಹೋಟೆಲ್ಗಳಲ್ಲೇ ರೂಮ್ ಬೇಕು ಅಂತ ಶಾಸಕರುಗಳು ಬೇಡಿಕೆ ಇಟ್ಟಿದ್ದಾರಂತೆ. ಡಿಸೆಂಬರ್ 8ರಿಂದ ಬೆಳಗಾವಿಯ ಸುವರ್ಣಸೌಧದಲ್ಲಿ ಅಧಿವೇಶನ ಆರಂಭ ಆಗುತ್ತೆ. ಇಂಥ ಹೋಟೆಲ್ಗಳೇ ಬೇಕು ಅಂತ ಸಭಾಪತಿಗಳ ಮುಂದೆ ಬೇಡಿಕೆ ಇಟ್ಟಿದ್ದಾರೆ. ಶಾಸಕರು ಸಚಿವರಿಂದ ಇಂಥ ಹೋಟೆಲ್ನಲ್ಲೇ ರೂಮ್ ಬೇಕು ಅಂತ ಪತ್ರ ಬರೆಯಲಾಗಿದೆ. ವಿಧಾನಸಭಾ ಸ್ಪೀಕರ್, ಪರಿಷತ್ ಸಭಾಪತಿಗಳಿಗೆ ಪತ್ರವನ್ನು ಬರೆದಿರೋದು ಶಾಸಕರುಗಳು. ಬೇಡಿಕೆಗೆ ತಕ್ಕಂತೆ ರೂಮ್ಗಳನ್ನು ಹಂಚಿಕೆ ಮಾಡಲಾಗತ್ತೆ ಅಂತ ಈಗ ತಲೆಗೆಡ್ಸ್ಕೊಂಡ್ಬಿಟ್ಟಿದ್ದಾರೆ ಸಭಾಪತಿ. ಸುವರ್ಣಸೌಧದಲ್ಲಿ ನಡೆಯುವ 10 ದಿನದ ಅಧಿವೇಶನಕ್ಕೆ 20 ಕೋಟಿ ಖರ್ಚಾಗತ್ತೆ ಅಂತ ಅಂದಾಜಿಸ್ತಾ ಇದ್ದಾರೆ. ನೋಡಿ, ಇವ್ರಿಗೆಲ್ಲ ಸಾಮಾನ್ಯ ಹೋಟೆಲೆಲ್ಲ ಆಗಲ್ಲಂತೆ, ಆಗ್ಬರಲ್ವಂತೆ ಅವ್ರಿಗೆಲ್ಲ, ಸಾಮಾನ್ಯದಲ್ಲೆಲ್ಲ ಇರಲ್ಲ ಇವರು. ಅಯ್ಯೋ, ನಾವೇನು ನಾರ್ಮಲ್ ಜನನ ಸುಮ್ಮನೆ ಯಾವ್ದ್ಯಾವ್ದೋ ಲಾಡ್ಜು ರೂಮು ಅಂತ ಹೋಗಿರೋದಕ್ಕೆ ನಮಗೆ ಚೆನ್ನಾಗಿರೋದೇ ಬೇಕು ಅಂತ ಬೇಡಿಕೆ ಇಟ್ಟಿದ್ದಾರಂತೆ. ಡಿಮ್ಯಾಂಡ್ಗಳು ಏನಕ್ಕೆ? ಅಧಿವೇಶನದಲ್ಲಿ ಭಾಗಿಯಾಗೋದಕ್ಕೆ. ಏನೋ ಇವರಿಗೆ ಕಾಟಾಚಾರಕ್ಕೆ ಬಂದು ಹೋಗೋ ಥರ ಇವ್ರಿಗೆ ದಮ್ಮಯ್ಯ ದಕ್ಕಯ್ಯ ಹಾಕಿ 20 ಕೋಟಿ ಖರ್ಚು ಮಾಡಿ ಅಧಿವೇಶನದಲ್ಲಿ ಭಾಗಿಯಾಗಿ ಅಂತ ಹೇಳಿ ಅದರಲ್ಲಿ ಎಷ್ಟು ಜನ ಬರ್ತಾರೆ, ಎಷ್ಟು ಜನ ನಿದ್ದೆ ಮಾಡ್ತಾರೆ ಹೇಳಿ ನೋಡೋಣ.
ಕಟ್ಟಿಸಿದ್ರೆ ಈ ಬೇಕಾದವ್ರು ಬಂದಾರ. ಈಗ ನಮಗೆ ಈ ವೆಸ್ಟ್ ಎಂಡ್ ತಾಜ್ ಗ್ರೂಪ್ನವರು ಮತ್ತು KLA ಅವರು ಕೇಳ್ಯಾರ. ಒಂದು 10 ರೂಮ್ ಪರ್ಮನೆಂಟ್ ಖಾಲಿ ಇಡ್ತೀವಿ, ಉಳಿದು ಎಲ್ಲ ನಿಮಗೆ ಸೆಷನ್ ಬಂದಾಗ ಬಿಟ್ಟು ಕೊಡ್ತೀವಿ ಅಂತ. ಅದ್ರ ಬಗ್ಗೆಯೂ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತೀವಿ. ಶಾಸಕರ ಭವನ ಒಂದು ಆತಂದ್ರೆ ಒಳ್ಳೇದಾಗ್ತದೆ. ಶಾಸಕರಿಗೆ ಅಲ್ಲಿ ಇಲ್ಲಿ ಹೋಟೆಲ್ದಾಗಿರುವಂಥ ತಪ್ತಾವೆ. ಈಗ ದಿನಾ ಗಲಾಟೆ ನಮಗೆ UKದಾಗ ಕೊಡಿರಿ, ಅಲ್ಲಿ ಕೊಡಿರಿ, ಇಲ್ಲಿ ಕೊಡಿರಿ ಅಂತೇಳಿ ದಿವಸ 2000 3000 ಬಾಡಿಗೆ ಆಗೈತೆ ಈಗ.
ಖರ್ಚು ವೆಚ್ಚಗಳು ಕಡಿವಾಣ.
ಮತ್ತು ಊಟ ಅಲ್ಲಿ ಇದ್ದದ್ದು ಜಾಸ್ತಿ ಆಕವು. ಹಿಂಗಾಗಿ ಅದಕ್ಕೆ ಅವನ್ನೆಲ್ಲವನ್ನ ಗಮನ ಇಟ್ಕೊಂಡು ಮಾಡ್ತೀವಿ.
ಡಿಮಾಂಡ್ ಇಟ್ರ ಸರ್ ಶಾಸಕರು ಇದ ಇಂಥ ಹೋಟ್ಲಿಗೆ ಬೇಕು ಅಂತೇಳಿ.
ಭಾಳ ಮಂದಿ ಬರ್ದಾರೆ ನಮಗೆಲ್ಲ ಪತ್ರ, ನಮಗೆ ಇಲ್ಲಿ ಮಾಡಿರಿ, ನಮ್ಗೆ UK 27ದಾಗ ಮಾಡಿರಿ, ಅಲ್ಲಿ ಮಾಡಿರಿ, ಇಲ್ಲಿ ಮಾಡಿರಿ ಅಂತ ಬರ್ದಾರೆ.
ಹಾಂ.
ನಾವೇನು ಮಾಡೋಂಗಿಲ್ಲ. ಸೆಕ್ರೆಟ್ರಿಗೆ ಹೇಳಿದ್ದೀನಿ, ಯಾರ್ಯಾರು ಸೀನಿಯಾರಿಟಿ ಪ್ರಕಾರ ಎಲ್ಲೆಲ್ಲಿ ಕೊಡಬೇಕು ನೀವು ಕೊಡಿರ್ತೀವಿ. ನಾನು ಅಂತೂ ಎದ್ರಾಗೂ ಕೈ ಹಾಕೋದಿಲ್ಲ, ನಾನು ಯಾರಿಗೂ ರೆಕಮೆಂಡ್ ಮಾಡೋಂಗಿಲ್ಲ. ಅಲ್ಲಿ ಅವ್ರಿಗೆ ಕೊಡಿರಿ, ಇಲ್ಲಿ ಅವ್ರಿಗೆ ಕೊಡಿರಿ ಅಂತೇಳಿ ಏನೋ ಅವ್ರ ಪತ್ರ ಬಂದಾಗ ಪತ್ರ ಬಂದು ಸೆಕ್ರೆಟ್ರಿಗೆ ಕಳಿಸ್ಕೊಡ್ತೀವಿ. ಅಂತ ಒಂದು ಮಧ್ಯಾಹ್ನ ಎಲ್ಲ ಮಾಡ್ಬೇಕು, ದೂರ ಆಗತ್ತೆ ಇರಾಕ ಮತ್ತು ಅವ್ರು ಬರೋಕೆ ಇವೆಲ್ಲ ಅದಕ್ಕೊಂದು ಶಾಸಕರು ಬಂದು ಕಟ್ಟಿಸಿದ್ರೆ ಈ ಬೇಕಾದವ್ರು ಬಂದಾರ. ಈಗ ನಮಗೆ ಈ ವೆಸ್ಟ್ ಎಂಡ್ ತಾಜ್ ಗ್ರೂಪ್ನವರು ಮತ್ತು KLA ಅವರು ಕೇಳ್ಯಾರ. ಒಂದು 10 ರೂಮ್ ಪರ್ಮನೆಂಟ್.
ಇವಾಗ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಈಗ ಇಲ್ಲಿ ಭಾಗಿಯಾಗೋದು ಯಾಕೆ? ಆ ಭಾಗದ ಜನರ ಬಗ್ಗೆ, ಆ ಭಾಗದ ವ್ಯವಸ್ಥೆಯ ಬಗ್ಗೆ ಒಂದಷ್ಟು ಚರ್ಚೆಗಳಾಗಲಿ, ಅವಕಾಶಗಳು ಸಿಗಲಿ ಅಂತ. ಇವ್ರು ಬರೋದಕ್ಕೂ ಹೈಫೈ ಆಗಿರೋ ರೂಮ್ ಬೇಕು, ಇನ್ನೊಂದು ಬೇಕು, ಮತ್ತೊಂದು ಬೇಕು ಅಂತ ಬೇಡಿಕೆ ಇಟ್ಟು 20 ಕೋಟಿ ಖರ್ಚು ಮಾಡೋದಾದ್ರೆ ಏಂತಿಗೆ ಬೇಕು ಇದು ಅಂತ?
ನೀತಿ ಪ್ರತಿ ವರ್ಷ ನಾವು ಚಳಿಗಾಲದ ಅಧಿವೇಶನ ಅಂದ್ರೆ ನವೆಂಬರ್ ಡಿಸೆಂಬರ್ ಬಂತು ಅಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ಅಧಿವೇಶನ ಮಾಡಬೇಕು. ಅದು ಕಾಟಾಚಾರಕ್ಕೆ ಅಧಿವೇಶನ ಆಗ್ತಿದೆ ಅಂತೇಳಿ ಉತ್ತರ ಕರ್ನಾಟಕದ ಜನ ಸೇರಿದಂತೆ ಇವತ್ತು ಅಖಿಲ ಕರ್ನಾಟಕದ ಜನ ಇವತ್ತು ಪೂರ್ತಿ ಆಗಿ ಈ ಒಂದು ಚಳಿಗಾಲದ ಅಧಿವೇಶನಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತು ಈ ಒಂದು ಅಧಿವೇಶನ ಪ್ರತಿಭಟನೆಗೆ ಮಾತ್ರ ಸೀಮಿತ ಆಗಿದೆ, ಪ್ರತಿಭಟನೆ ಮಾತ್ರ, ಅದಕ್ಕೆ ಮನವಿ ಮಾಡ್ಲಿಕ್ಕೆ ಇಲ್ಲಿ ಸಚಿವರು ಶಾಸಕರು ಬರ್ತಾರೆ ಅಂತೇಳಿ ಗಂಭೀರ ಆರೋಪಗಳಿವೆ. ಇದರ ನಡುವೆ ಇಲ್ಲಿ ಅಂದ್ರೆ ಕೆಲವೊಂದಿಷ್ಟು ಶಾಸಕರು ಬೆಳಗಾವಿಗೆ ಯಾಕೆ ಬರ್ತಾರೆ, ಚಳಿಗಾಲದ ಅಧಿವೇಶನಕ್ಕೆ ಯಾಕೆ ಬರ್ತಾರೆ ಅಂತಂದ್ರೆ ಇಲ್ಲಿ ಗೋವಾ ಸಮೀಪ ಆಗುತ್ತೆ, ಎಂಜಾಯ್ ಮಾಡ್ಲಿಕ್ಕೆ ಇಲ್ಲಿ ರೂಮ್ ಬುಕ್ ಮಾಡ್ತಾರೆ ಅನ್ನೋದು ಸಹ ಇಲ್ಲಿ ಅಂದ್ರೆ ಆರೋಪಗಳಿವೆ. ಇದರ ನಡುವೆ ಇಲ್ಲಿ ಅಂತಂದ್ರೆ ಬಸವರಾಜ್ ಹೊರಟ್ಟಿ ಇರ್ಬೋದು, ಇನ್ನೊಂದು ಕಡೆ UT Khader ಇರ್ಬೋದು. ಅಂದ್ರೆ ವಿಧಾನಸಭೆಯ ಸಭಾಧ್ಯಕ್ಷರು ಮತ್ತು ಇಲ್ಲಿ ಅಂತಂದ್ರೆ ಪರಿಷತ್ತಿನ ಸಭಾಪತಿಗಳಿಗೂ ಸಹ ಇಲ್ಲಿ ಅಂತಂದ್ರೆ ಯಾರು ಇವತ್ತು ಏನ್ ಶಾಸಕರುಗಳು ಚಳಿಗಾಲದ ಅಧಿವೇಶನಕ್ಕೆ ಏನು ಭಾಗಿಯಾಗ್ತಾರೆ, ಭಾಗಿಯಾಗುವಂತಹ ಶಾಸಕರುಗಳು ಇಲ್ಲಿ ಮನವಿ ಮಾಡಿದ್ರೆ ಪತ್ರಗಳ ಮುಖಾಂತರ ಇಲ್ಲಿ ಅಂದ್ರೆ ಆಗ್ರಹಿಸ್ತಾರೆ. ಏನು ಅಂದ್ರೆ ನಮ್ಗೆ ಪ್ರತಿಷ್ಠಿತ ಹೋಟೆಲ್ಗಳಲ್ಲೇ, ಅದೇ ಇಂತಿಂತ ಹೋಟೆಲ್ಗಳನ್ನೇ ಇಲ್ಲಿ ಅಂತಂದ್ರೆ ನಮ್ಗೆ ರೂಮ್ ಕೊಡಬೇಕು, ನಮ್ಗೆ ಕೋಣೆಗಳನ್ನ ಕೊಡಬೇಕು ಅಂತೇಳಿ ಆ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹೀಗಾಗಿ ಬಸವರಾಜ ಹೊರಟ್ಟಿ ಅವರು ಕಡ್ಡಿ ಮುರಿದು ಅಂತ ಹೇಳಿದರೆ, ನಾವು ಸೀನಿಯಾರಿಟಿ ಪ್ರಕಾರ ಇಲ್ಲಿ ಅಂದ್ರೆ ಯಾರಿಗೆ ರೂಮ್ ಕೊಡ್ಬೇಕು ಆ ರೂಮ್ ಅನ್ನ ಕೊಡ್ತೀವಿ, ನೀವು 20 ಕೋಟಿ ಖರ್ಚು ಮಾಡ್ತಿದ್ದೀರಾ ಈ ಒಂದು ಅಧಿವೇಶನಕ್ಕೆ, ಎಲ್ಲರೂ ಸಹ ಇಲ್ಲಿ ಅಂದ್ರೆ ನೀವು ಬೆಳಗಾವಿಗೆ ಬರ್ತೀರಿ, ಅದರ ಸದನದಲ್ಲಿ ಭಾಗಿಯಾಗುವುದಿಲ್ಲ, ಚರ್ಚೆಗಳಲ್ಲಿ ಯಾವುದೇ ರೀತಿಯಾಗಿ ಇಲ್ಲಿ ಶಾಸಕರುಗಳ ಗೈರಾಗಿರುತ್ತೆ, ಹೀಗಾದ್ರೆ ನೀವು ಯಾಕೆ ಇಲ್ಲಿ ಅಂದ್ರೆ ಬೆಳಗಾವಿಗೆ ಬರ್ತೀರಿ, ನಿಮಗೆ ಇಲ್ಲಿ ಅಂದ್ರೆ ರೂಮ್ಗಳ ಅವಶ್ಯಕತೆ ಇಲ್ಲ, ನೀವು ಬರುದು ಇಲ್ಲಿ ಅಂದ್ರೆ ಜನರ ಸಮಸ್ಯೆಗಳಿಗೆ ಕುಂದುಕೊರತೆಯನ್ನ ಆಲಿಸಲು, ಆದ್ರೆ ನೀವು ಪ್ರತಿಷ್ಠಿತ ರೂಮ್ಗಳಿಗೆ ಬೇಡಿಕೆ ಇಡೋದು ಯಾಕೆ ಅನ್ನೋದು ಇವತ್ತು ಉತ್ತರ ಕರ್ನಾಟಕದ ಜನರ ಪ್ರಶ್ನೆ ಆಗಿದೆ. ಹೀಗಾಗಿ ಶಾಸಕರುಗಳು ಸಹ ಇಲ್ಲಿ ಅಂದ್ರೆ ಇಂತಿಂತಹ ರೂಮ್ಗಳು ಬೇಕು, ಅದು ಇಲ್ಲಿ ಅಂತಂದ್ರೆ ಬೆಳಗಾವಿಯಲ್ಲಿರುವಂತಹ 5 ಸ್ಟಾರ್ ಹೋಟೆಲ್ಗಳು, ಪ್ರತಿಷ್ಠಿತ ಹೋಟೆಲ್ಗಳಲ್ಲೇ ನಮಗೆ ರೂಮ್ ಬೇಕು ಅಂತೇಳಿ ಇಲ್ಲಿ ಅಂದ್ರೆ ಮನವಿ ಮಾಡಿದು ಬಹಳಷ್ಟು ಇಲ್ಲಿ ಅಂತಂದ್ರೆ ಉತ್ತರ ಕರ್ನಾಟಕದ ಜನರು ಪ್ರಶ್ನೆ ಮಾಡುವಂತಾಗಿದೆ. ಯಾಕೆ ಇವತ್ತಂದ್ರೆ ಅಭಿವೃದ್ಧಿ ಮಾಡುವಂತಹ ಬಗ್ಗೆ ಚರ್ಚೆ ಮಾಡುವಂತಹ ಶಾಸಕರಿಗೆ ಪ್ರತಿಷ್ಠಿತ ಹೋಟೆಲ್ಗಳು ಯಾಕೆ ಬೇಕು ಅನ್ನೋದು ಪ್ರಶ್ನೆ ಆಗಿದೆ. ನೀತಿ.
ಓಕೆ, thank you Yallappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.